ಯಾವುದೇ ಸೇವೆ ಮಾಡ್ಲಿಕ್ಕೆ ಒಂದು ಪ್ಲಾಟ್ಫಾರ್ಮ್ ಬೇಕು. ಪ್ಲಾಟ್ಫಾರ್ಮ್ ಇಲ್ಲ ಅಂದ್ರೆ ಸೇವೆ ಮಾಡ್ಲಿಕ್ಕೆ ಕಷ್ಟ. ಸನ್ಯಾಸಿಗೆ ಬೇಡ. ಮನಸ್ಸು ಖಾಲಿಯಾಗೋದು ಸನ್ಯಾಸ ಅಲ್ವಾ? ನಮಗೆ ಶಾಲ್ ಹಾಕಿದ ತಕ್ಷಣ ನಾನು ಆ ಹುಡುಗನ್ ಕರೆದು ಹಾಕಿದ ಕಾರಣ ಇಷ್ಟೇ. ಇದನ್ನೆಲ್ಲ ಮ್ಯಾನೇಜ್ ನಾವು ಪ್ರತಿ ಪ್ರೋಗ್ರಾಮಲ್ಲೂ ಮಾಡ್ತೀವಿ ಕೆಲಸ. See the Lord in need in not in greedy. ಯಾರು ನಮಗೆ ನಿರಂತರ ಇಷ್ಟು ಸ್ಟೇಜ್ ಕಳೆದು ಗುಂದ್ಲಿಕ್ಕೆ, ನಾವೆಲ್ಲ ಗೆಸ್ಟ್ ಅಪಿಯರೆನ್ಸ್ ಮತ್ತು ಜಸ್ಟ್ ಅಪಿಯರೆನ್ಸ್. ನಾವು ಬಂದ್ವಿ ಕೂತ್ವಿ, ಗೆಸ್ಟ್ಗಳು ಬಂದರು ಕೂತ್ವಿ, ನಮ್ಮದು ಅರ್ಧ ಗಂಟೆ ಪ್ರೋ ಪ್ರೋಗ್ರಾಮ್ ಮುಗೀತು. ಮತ್ತೆ ಆ ನಿನ್ನೆಯಿಂದ ಇದನ್ನು ಜೋಡಿಸಿರ್ತಾರೆ ಒಂದು ಟೀಮ್. ಈ ಎಲ್ಲ ಪ್ರೋಗ್ರಾಮನ್ನು ಹ್ಯಾಂಡ್ಲ್ ಮಾಡೋದು ಸೌಂಡ್ ಸಿಸ್ಟಮ್. ಅದು ಒಂದು ಆಫ್ ಆದರೆ ಪ್ರೋಗ್ರಾಮ್ ಹಾಳಾಗುತ್ತೆ. ಆದರೆ ಅವನು ಕಾಣಿಸ್ಕೊಳಲ್ಲ, ಅವನಲ್ಲಿ ದೇವರನ್ನು ನೋಡೋ ಪ್ರಯತ್ನ ಆಗಬೇಕು. ಇದು ಗಾಂಧೀಜಿಯಿಂದ ನಾನು ಕಲ್ತಿದ್ದು. ಮತ್ತೆ ನಮ್ಮ ದೇವೇಗೌಡರಿದ್ದಾರಲ್ಲ, ಜೆ ಡಿ ಎಸ್ಸಿನ ಸ್ಥಾಪಕ ಅವರಿಂದ ಕಲ್ತಿದ್ದು. ಪಕ್ಷ ಬಿಡುವ, ನಾನು ಹೇಳಿ ಪ್ರತಿ ವ್ಯಕ್ತಿಯಲ್ಲಿರೋ ವ್ಯಕ್ತಿತ್ವಕ್ಕೆ ಬೆಲೆ ಕೊಡೆಯೋದು ಕಲಿಯೋಣ. ಅವ್ರ ಹತ್ರ ನೀವು ಯಾರು ಹೋದ್ರು, ಸಣ್ಣ ಹುಡುಗ ಹೋದ್ರು ನೀವು ಅಂತ ಮಾತಾಡ್ತಾರೆ. ನಮಗೆ ಅದನ್ನು ನೋಡಿ ಶುರು ದಿನ ಶಾಕ್ ಆಯ್ತು. ಒಂದು ಪಂಚಾಯಿತಿಯಲ್ಲಿ ಎಲೆಕ್ಷನ್ ವಿನ್ ಆದ್ರೆ ನಮ್ಮನ್ನು ಹಿಡಿಲಿಕ್ಕಾಗಲ್ಲ, ಪಾಪ ಅವನು ಎದೆ ಹೀಗೆ ಉಪ್ಸಿ ನಡೀತಾ ಇರ್ತಾನೆ. ಪಂಚಾಯಿತಿ ಈಗಿನ ಅವಸ್ಥೆ ಹೇಳ್ತಾ ಇರೋದು. ಯಾರಲ್ಲಿ ಮೆಚ್ಯೂರಿಟಿ ಸಿದ್ಧಾಂತಗಳಿರುತ್ತೋ ಅವರ ರಾಜಕಾರಣದ ದಾರಿಯೇ ಬೇರೆ. ನಿಮ್ಮ ಎಸ್ ಎಂ ಕೃಷ್ಣ ಅವರ ಎಕ್ಸಾಂಪಲ್ ನಾ ಮೊನ್ನೆ ಬೆಂಗಳೂರು ಪ್ರೋಗ್ರಾಮಲ್ಲಿ ಹೇಳ್, ಇವತ್ತು I T B T ಅಂತೆಲ್ಲ ಏನು ಹೇಳ್ತೀರಿ, ಆ I T B ಟಿಲಿ ಊಟ ಮಾಡ್ತಿದ್ದೀರಿ ಅಂದರೆ ಅದಕ್ಕೆ ಮಂಡ್ಯದ ಕೊಡುಗೆ ಉಂಟು, ಎಸ್ ಎಂ ಕೃಷ್ಣ ಅವರ ಕೊಡುಗೆ. ಅವರು ಸಿಂಗಪೂರಿಗೆ ಹೋಗಿ ಆ ಡೆವಲಪ್ಮೆಂಟ್ ಐಡಿಯನ್ನು ಇಲ್ಲಿ ಅಪ್ಲೈ ಮಾಡಿ. ಪತ್ರಕರ್ತರು ಅಂದರೆ ದೊಡ್ಡ ಜವಾಬ್ದಾರಿ. ನಾನು ಅನ್ಕೊಂಡಾಗೆ ಇಬ್ಬರಿಗೆ ಹಣೆ ಬರ ಬದಲಾಯಿಸೋ ತಾಕತ್ತಿದೆ, ಒಂದು ಬ್ರಹ್ಮನಿಗೆ, ಇನ್ನೊಂದು ಪ್ರೆಸ್ ಅವರಿಗೆ. ಪತ್ರಕರ್ತರು ಮನಸ್ಸು ಮಾಡಿದ್ರೆ ಬೆಳಗಿನ ಸಂಜೆ ಒಳಗೆ ಏನು ಬೇಕಾದ್ರೂ ಮಾಡ್ಬೋದು. ಅದು ರಾಜಕೀಯವಾಗಿ ಆಗಲಿ, ಯಾರನ್ನು ಈಗ ಮಾಡ್ಲಿಕ್ಕೂ ಆಗುತ್ತೆ. ಲೇಖನಿಗೆ ಅಷ್ಟು ತಾಕತ್ತಿದೆ. ಯಾಕೆ ನಾನು ಪೂಜೆ ಮಾಡೋ ಗಾಂಧೀಜಿ ಶುರು ರಾ ಒಂದು ಪೇಪರ್ ನಡೆಸ್ತಾ ಇದ್ದ, the truth ಅಂತ. ಅವರಿಗೆ ಯಾರೋ ಕೇಳಿದ್ರಂತೆ, ಇದರಿಂದ ಸ್ವತಂತ್ರ ಬರುತ್ತ ಅಂತ. ಶಸ್ತ್ರಕ್ಕಿಲ್ಲದ ತಾಕತ್ತು ಶಾಸ್ತ್ರಕ್ಕಿದೆ, ಅಂದ್ರೆ ಲೇಖನಿಗಿದೆ, ಕತ್ತಿಗಿಂತ ತಾಕತ್ತು ಅಲ್ವಾ? ಮೀಡಿಯಾಕ್ಕೆ ಮಾಧ್ಯಮ ಅನ್ನೋದು ಅದಕ್ಕೆ. ಈ ದೇವರಿಗೆ ಕೂಗು ಕೇಳುತ್ತೋ ಗೊತ್ತಿಲ್ಲ, ವಿಧಾನಸಭೆಗೆ ಯಾರು ರಾಜ್ಯವನ್ನು ಆಳ್ತಾ ಇದ್ದಾರೆ ಮತ್ತೆ ಯಾರು ರಾಜ್ಯದಲ್ಲಿ ಇದ್ದಾರೆ ಜನಗಳು, ಅವರ ಮಧ್ಯದಲ್ಲಿ ಒಂದು ಕೊಂಡಿ ಅಂತಿದ್ರೆ ಅದು ಮೀಡಿಯಾ.
ಅದು ಕೊರೋನಾ ಆಗಲಿ, ಯಾವುದೇ ಸಿಟ್ಯುವೇಶನ್ ಹದಗೆಡ್ಲಿ, ಅವಾಗ ಜನರಿಗೆ ನ್ಯಾಯ ಕೊಡಿಸೋ ಕೆಲಸ ಮಾಡ್ತಾ ಇರೋದು, ಅದು ಪ್ರಿಂಟ್ ಮೀಡಿಯಾ ಆಗ್ಬೋದು ಅಥವಾ ವಿಜುವಲ್ ಮೀಡಿಯಾ ಆಗ್ಬೋದು. ಆ ಮೀಡಿಯಾಕ್ಕೆ ಅಷ್ಟು ದೊಡ್ಡ ಜವಾಬ್ದಾರಿ ಇದೆ. ಅದನ್ನು ರೆಸ್ಪಾನ್ಸಿಬಿಲಿಟಿ ಆಗಿ ತಗೊಂಡ್ರೆ ನಮ್ಮ ಡೆಮೋಕ್ರಸಿ ಪಕ್ಕಾ ಕ್ಲೀನ್ ಆಗುತ್ತೆ. ಅದನ್ನು ರೆಸ್ಪಾನ್ಸಿಬಿಲಿಟಿ ಆಗಿ ತಗೊಳ್ಳಿಲ್ಲ ಅಂದರೆ ಡೆಮೋಕ್ರಸಿ ಹದಗೆಡುತ್ತೆ. ಹಿಂದೆ ಇದ್ದ ಅಧ್ಯಕ್ಷರಿಗಿಂತ ಇನ್ನೂ ಮೆಚೂರ್ ಆಗಿ ಥಿಂಕ್ ಮಾಡೋ ಕೆಲಸ ಮಾಡಿ. ಈಗ ರವಿ ಅವರು ಹೇಳಿದ್ರು, ಮೂರು ದಿನದಲ್ಲಿ ಒಂದು ರೋಡ್ ಮಾಡಿದೆ ಇವತ್ತು ಒಂದು ಕಡೆಗೆ, ಸುಮಾರು ವರ್ಷ ಆಗಿತ್ತು ರೋಡ್ ಇಲ್ಲದೆ. ಸೊ ಯಾರೋ ಹೇಳಿ ಅಲ್ಲ, ಅವರಾಗೆ ಮಾಡ್ತಾ ಇರೋದು. ರಾಜಕಾರಣ ಅಂದರೆ ಒಂದು ಜವಾಬ್ದಾರಿ ಎಂದಿದ್ದು ಅದಕ್ಕೆ ಪತ್ರಿಕಾ ಮಾಧ್ಯಮವೂ ಒಂದು ಜವಾಬ್ದಾರಿ. ದೇವರು ಕಣ್ಣೀರು ಒರೆಸ್ತಾನೋ ಗೊತ್ತಿಲ್ಲ, ಮಾಧ್ಯಮದವರಿರೋ ತನಕ ಜನರು ಕಣ್ಣೀರು ಹಾಕಲ್ಲ ಅನ್ನೋ ಒಂದು ಪ್ರತಿಜ್ಞೆ ಮಾಡಿದಾಗ ಆ ಮಾಧ್ಯಮವನ್ನು ಜನ ಪೂಜ್ಯ ಭಾವನೆಯಲ್ಲಿ ನೋಡ್ತಾರೆ. ನಾನು ಕಾಲಿಟ್ಟ ತಕ್ಷಣ ಏನೋ ಆಯಿತು, ನಾನು ಒಂದು ಹೇಳಿದ್ನಲ್ಲ, ನನ್ನ ಮನಸ್ಸಲ್ಲಾರು ಸಣ್ಣ ಕೊಳಕಿರ್ಬೋದು, ಮಂಡ್ಯದವರಲ್ಲಿ ನಾನು ನೋಡಿದ ಹಾಗೆ ತೊಂಬತ್ತೊಂಬತ್ತು ಭಾಗ ಮನಸ್ಸಲ್ಲಿ ಅಶುದ್ಧ ಇಲ್ಲ. ಇಡೀ ಜಗತ್ತಿಗೆ ಬೆಲ್ಲ ಕೊಟ್ಟಿದ್ದೀರಿ. ನಾವೆಲ್ಲ ಚೆಲುವನಾರಾಯಣ ಅವರು, ರವಿ ಅವರೆಲ್ಲ ಒಟ್ಟಿಗೆ ಕಾಫಿ ಕುಡಿಯೋ ಜಾಗ ಒಂದಿದೆ ಮದ್ದೂರು. ಮದ್ದೂರು ಒಡೆಯು ನಿಮ್ಮ ಮಂಡ್ಯದ ಗಿಫ್ಟ್. ರಾಜಕಾರಣ ನಿಮ್ಮ ಮಂಡ್ಯದ, ಇಡೀ ಕರ್ನಾಟಕದ ಎಲ್ಲ ರಾಜಕಾರಣದಲ್ಲಿ ಮಂಡ್ಯದ ಕೊಡುಗೆ ತುಂಬ ಇದೆ. ರೆವಲ್ಯೂಷನ್ ರಾಜಕಾರಣ ಮಾಡಿದ್ದೀರಿ, ಟ್ರಾನ್ಸ್ಪರೆನ್ಸಿ ಮತ್ತು ರೆವಲ್ಯೂಷನ್ ರಾಜಕಾರಣ. ಹಾಗಾಗಿ ಪತ್ರಕರ್ತರು ಮತ್ತು ಏನು ಆಫೀಸರ್ಸ್ ಇದ್ದೀರಿ, ದಯಮಾಡಿ ನೀವು ವಿಧಾನಸೌಧಕ್ಕೆ ನಿಮ್ಮ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಅದು ಯಾವ ಟ್ರೈನಿಂಗ್ ಸ್ಕೂಲು ಬೇಡ. ಜನರ ದುಃಖ ಜಾಸ್ತಿ ಗೊತ್ತಾಗೋದೊಂದು ಆಫೀಸರ್ಸಿಗೆ, ಡಿ ಸಿ, ಎ ಸಿ, ಪತ್ರಕರ್ತರಿಗೆ. ಸೊ ಅವರ ಚಿಂತನೆ ಇರುತ್ತೆ. ಚಿಂತೆ ಚಿಂತನೆ ಆದಾಗ ಲೌಕಿಕ ಪಾರಮಾರ್ಥಿಕ ಅಂತಿದ್ರು ನನ್ನ ಗುರುಗಳು. ಸನ್ಯಾಸ ಅಂದರೆ ಬರೀ ಕಾವಿ ಉಡೋದು, ಭಸ್ಮ ಹಚ್ಕೊಳ್ಳೋದಲ್ಲ, ಮನಸ್ಸನ್ನು ಖಾಲಿ ಮಾಡೋದು, ಮನುಷ್ಯರಲ್ಲಿ ಮಾಧವನನ್ನು ನೋಡೋದು ಅಂತ ನನ್ನ ಗುರುಗಳು ನನಗೆ ಹೇಳಿಕೊಟ್ಟು. ಇವತ್ತು ನಾವು ತಕ್ಕ ಮಟ್ಟಿಗೆ ಆಚರಣೆ. ನಮ್ಮನ್ನೆಲ್ಲ ಕೇಳ್ತಾರೆ, ನೀವು ಹಿಂದೂನೋ ಮುಸ್ಲಿಮು ಕ್ರಿಶ್ಚಿಯನ್ನು, ಈ ಮೂರನ್ನು ಅಳಿಸಿದ್ರೆ ಏನು ಮನುಷ್ಯ? ಅದೇ humanity comes first, divinity next ಅಂತ ನಂಬುದವರು. ಇವತ್ತು ಒಂದು ಆರು ತಿಂಗಳ ಹಿಂದೆ ನಮ್ಮ ಜಾರ್ಜ್ ಮಿನಿಸ್ಟರ್ ಇದ್ದಾಗ ಒಂದು ಪ್ರೋಗ್ರಾಮ್ ಆಯ್ತು ಇದೇ ಮೀಡಿಯಾದವ್ರಿಗೆ ಚಿಕ್ಕಮಂಗ್ಳೂರಲ್ಲಿ. ನಾನೊಂದು ಸಲಹೆ ಕೊಟ್ಟೆ ಅವರಿಗೆ, ನಾವು ಪ್ರತಿ ವರ್ಷ ನನ್ನ ಗುರುಗಳು ಹುಟ್ಟಿದ ಹಬ್ಬಕ್ಕೆ ಒಂದು ಗಾಂಧಿ ಕುಟೀರ ಅಂತ ಒಂದು ಮಾಡ್ತೀವಿ, ಯಾವ್ದು ಅಗತ್ಯ ಇದೆ ಜನಕ್ಕೆ. ಈ ಸಲ ನಾವು ಹೇಳಿದ್ವಿ, ಈ ಸಲ ಪತ್ರಕರ್ತರಿಗೆ ಮಾಡುವ, ಗೌರ್ಮೆಂಟಿಂದ ಅವರಿಗೆ ಒಂದಿಷ್ಟು ಸೈಟ್ ಅಲಾಟ್ ಮಾಡಿ. ಯಾಕೆ ನಾವು ಕ್ಲ್ಯಾಪ್ಸ್ ಹಾಕ್ತೀವಿ, ಶಾಲ್ ಹಾಕ್ತೀವಿ, ಹಣ್ಣು ಹಾಕ್ತೀವಿ, ಹಾರ ಹಾಕ್ತೀವಿ, ಸುಮಾರು ವರ್ಷ ಆಗಿದೆ ಹಾಕ್ಲಿಕ್ಕೆ ಶುರು ಮಾಡಿ.
ಅವ್ರ ಪರಿಸ್ಥಿತಿ ಏನಿದೆ ಅಂತ ನಾವು ನೋಡೋದನ್ನ ಪ್ರಾಕ್ಟಿಕಲಿ ನೋಡಿದಾಗ ಅವರಿಗೂ ಧೈರ್ಯ ಬರುತ್ತೆ ಅಲ್ವಾ? ಒಬ್ಬ ಮಗನನ್ನ ಯೋಧ ಮಾಡೋದು ಒಂದೇ, ಪತ್ರಕರ್ತ ಮಾಡೋದು ಒಂದೇ. ಯೋಧನಿಗೆ ಸೆಕ್ಯೂರಿಟಿ ಕಮ್ಮಿ ಬಾರ್ಡರಲ್ಲಿ, ಪತ್ರಕರ್ತರ ಅವಸ್ಥೆಯೂ ಅಷ್ಟೆ. ಕೊರೋನಾ ಟೈಮಲ್ಲಿ ಪ್ರತಿಯೊಂದು ಹೊತ್ತು ಹೋಗಿ ಮೈಕ್ ಹಿಡಿತಿದ್ರು. ಅವನಿಗೂ ಹೆಂಡತಿ ಮಕ್ಕಳಿದ್ದಾರೆ, ಅವನಿಗೂ ಅಪ್ಪ ಅಮ್ಮ ಇದ್ದಾರೆ, ಅವನ ಮನೇಲೂ ಇವತ್ತಿನ ದುಡಿಲಿಲ್ಲ ಅಂದ್ರೆ ನಾಳೆ ಮುಂದಿನ ವಾರಕ್ಕೆ ಅಕ್ಕಿಗೆ ತೊಂದರೆ ಆಯ್ತು. ಅದನ್ನು ಮರೆತು ನನ್ನ ಮಾಧ್ಯಮ ಬೆಳಿಬೇಕು, ನನ್ನ ಪೇಪರ್ ಬೆಳಿಬೇಕು, ನನ್ನ ಚಾನೆಲ್ ಬೆಳಿಬೇಕು, ಜೊತೆಗೆ ನಾನು ಸತ್ಯವನ್ನ ಮಂತ್ರಿಗಳಿಗೆ ಮುಖ್ಯಮಂತ್ರಿಗಳಿಗೆ ಗೊತ್ತಾಗುವಾಗ ಮಾಡಬೇಕು ಅನ್ನೋ ಉದಾರ ಚಿಂತನೆ ಇಟ್ಕೊಂಡು ಕೆಲಸ ಮಾಡಿದವರಿಗೆ ಮಾತ್ರ ಇದನ್ನು ಗೆಲ್ಲಿಕ್ಕಾಗುತ್ತೆ. ಸೊ ನಾನಿಲ್ಲಿ ಎಲ್ಲ ಸರ್ಕಾರದವರು ಇರೋದ್ರಿಂದ ಒಂದು ರಿಕ್ವೆಸ್ಟ್, ಪತ್ರಕರ್ತರ ಏನು ಮಕ್ಕಳಿದ್ದಾರೆ ಅವರಿಗೆ ಎಜುಕೇಷನಲ್ಲಿ ಕಮ್ಮಿ ಫೀಸ್ಗಳನ್ನು ಇಲ್ಲಿರೋ ಏನೆಲ್ಲ ಕಾಲೇಜ್ಗಳಿದೆ, ಯಾರು ಓನರ್ಸ್ ಇದ್ದಾರೆ, ಹ್ಯುಮ್ಯಾನಿಟಿ ಬೇಸಿಸಲ್ಲಿ ಮಾಡಿದರೆ ಅದು ನಿಜವಾಗ್ಲೂ ನಾವು ಅವರಿಗೆ ಕೊಡುವ ಗೌರವ ಅಂದ್ಕೊಳ್ತೀವಿ. ಮತ್ತು ಅವರ ಮಕ್ಕಳು, ಹೆಂಡತಿ ಅವರಿಗೆ ಹುಷಾರಿಲ್ಲ ಆದಾಗ ಹಾಸ್ಪಿಟ್ಲಲ್ಲಿ ಪೂರ್ತಿ ಬಿಲ್ ತೆಗೆಯೋದು ಬೇಡ, ತಕ್ಕ ಮಟ್ಟಿಗೆ ಕನ್ಸೆಷನ್ ಕೊಟ್ಟಾಗ ಅದು ಮೀಡಿಯಾದವರಿಗೆ ಅಥವಾ ಆರಕ್ಷಕ ಠಾಣೆಗೆ ಅಥವಾ ಆಶಾ ಕಾರ್ಯಕರ್ತರಿಗೆ, ಈ ಮೂರು ಮೂರು ಜನಕ್ಕೆ ನಾವು ಗೌರವ ಕೊಡಬೇಕು. ಇನ್ನೊಂದು ಆಟೋ ಚಾಲಕರಿಗೆ. ಸೊ ಅವರಿಗೆ ಅಟ್ಲೀಸ್ಟ್ ಅಗತ್ಯ ಇರುವುದು ಆರೋಗ್ಯ, ಆದಾಯ ಮತ್ತು ಆಶ್ರಯ, ವಿದ್ಯೆ. ಈ ನಾಲ್ಕು ಡಿಪಾರ್ಟ್ಮೆಂಟ್ಗಳಲ್ಲಿ ಅವರಿಗೆ ಫಿನಾನ್ಷಿಯಲಿ ನಾವು ಸಪೋರ್ಟ್ ಆಗಿ ನಿಲ್ಬೇಕು. ನಾವು ಮಾರಲಿ ಸಪೋರ್ಟ್ ಆಗಿ ನಿಂತರೆ ಪ್ರಪಂಚದಲ್ಲಿ ಏನು ಬದಲಾಗಲ್ಲ ಅಲ್ವಾ? ಒಂದು ಯಾಗ ಆಗ್ಬೇಕಾದ್ರೂ ಅಲ್ಲಿ ತುಪ್ಪ ಬೇಕು, ಅದಕ್ಕೆ ದುಡ್ಡು ಬೇಕು. ಜೀವನವನ್ನೇ ಯಜ್ಞ ಮಾಡ್ತಾ ಇರೋದು ಈ ನಾಲ್ಕು ವರ್ಗ. ಅವರ ಜೀವನಕ್ಕೆ ನಾವು ಸಪೋರ್ಟಿವ್ ಆಗಿ ನಿಂತಾಗ ಅವ್ರು ಇನ್ನೂ ಜೋಶಲ್ಲಿ ಕೆಲಸ ಮಾಡ್ತಾರೆ. ಇಲ್ಲ ಅಂತ ಹೇಳಿದ್ರೆ ಅವ್ರು ನಾವೆಷ್ಟು ಹೋರಾಡಿದ್ರು ಇಷ್ಟೇನೋ ಭಾವನೆಗೆ ಬರ್ತಾರೆ, ಅವರ ಕೆಲಸದ ಮೇಲಿರೋ ಕರ್ತವ್ಯ ದೃಷ್ಟಿ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಇದನ್ನು ನಾವು ಪ್ರಾಕ್ಟಿಕಲ್ ಆಗಿ ತಂದಾಗ ಈ ಸಭೆ, ಈ ಸಮಾರಂಭ, ಯಾಕಂದರೆ ಆಲ್ರೆಡಿ ಅವರೆಲ್ಲ ಹೇಳಿದರು ಇಷ್ಟು ಲಕ್ಷ ಸ್ಕಾಲರ್ಶಿಪ್ಸ್ ಇಟ್ಟಿದ್ದೀವಿ, ಹೆಲ್ಪಿಂಗ್ ಫಂಡ್ ಇಟ್ಟಿದ್ದೀವಿ. ಸೊ ಅವರವರೇ ಮಾಡಿದ್ದಾರೆ, for the people, from the people, to the people, democracy ಆಯಿತು ಪತ್ರಕರ್ತರ ಮಧ್ಯೆ. ಅಂದರೆ ಗೌರ್ಮೆಂಟಿಂದನೂ ಸಾರ್ವಜನಿಕ ಜವಾಬ್ದಾರಿಯೂ ಅರ್ಥ ಮಾಡ್ಕೊಳ್ಬೇಕು. ನಾನು ಹೇಳೋದು, ಕಲ್ಲಲ್ಲಿ ದೇವರನ್ನು ನೋಡೋ ಪ್ರಯತ್ನ ಒಂದಾಗಿದೆ, ಕಣ್ಣೀರು ಹಾಕೋರಲ್ಲೂ ನೋಡೋ ಪ್ರಯತ್ನ ಇನ್ನು ಶುರು ಮಾಡುವ. ಇದೆಲ್ಲ ಮಾಡಿದಾಗ ಈ ಸಭೆ ಅರ್ಥಪೂರ್ಣ ಆಗುತ್ತೆ, ಶುಷ್ಕ ಆಗಲ್ಲ ಅಂತ ಹೇಳ್ತಾ, ಈ ಊರಿಗೆ ಒಳ್ಳೆ ಮಳೆ ಆಗಲಿ ಭಗವಂತನ ಹತ್ರ ನನ್ನ ಪ್ರಾರ್ಥನೆ. ಯಾಕೆ ಇಬ್ಬರ ಋಣ ಪ್ರಪಂಚದಲ್ಲಿ ಯಾರೂ ತೀರಿಸ್ಲಿಕ್ಕಾಗಲ್ಲ. ಅನ್ನಪೂರ್ಣೆಗೆ ಅನ್ನ ಕೊಟ್ಟವ್ರು ರೈತರು, ಮಂಡ್ಯದಲ್ಲಿ ತೊಂಬತ್ತು ಭಾಗ ರೈತರೇ ಇರೋದು. ಸೊ ಇಲ್ಲಿ ಕೆರೆ ಕೊಳ ಎಲ್ಲ ತುಂಬಲಿ, ಯೋಧರಿಗೆ ಒಳ್ಳೇದಾಗಲಿ. ಇನ್ನೇನು ಪತ್ರಕರ್ತರ ಏನೆಲ್ಲ ಕಷ್ಟಗಳಿಗೂ ಆಶ್ರಮನೂ ತನ್ನೊಂದು ಭಾಗವನ್ನು ಇವತ್ತಿಂದ ತೆಗೆದಿಡುತ್ತೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಾರಾಯಣ.